ತಮ್ಮ ಮುಂದೆ ಅತ್ಯಂತ ತಿಳಿಸಿಕೊಡಲು ಕಾರಣಕರ್ತರಾದಂಥ ಕಳೆದ ಮೂರು ವರ್ಷಗಳಿಂದ ಧ್ರುವ ನಾರಾಯಣ್ ಸಾಹೇಬರ ನೆನಪಿನೋತ್ಸವ ಕಾರ್ಯಕ್ರಮವನ್ನು ಸಕ್ರಿಯವಾಗಿ ಮಾಡ್ಕೊಂಡು ಬರ್ತಿರ್ತಕ್ಕಂಥ I N T ಯುಸ್ನ ಉಪಾಧ್ಯಕ್ಷರಂತ ಅಭಿನಂದಿಸಬೇಕು ಅಂತ ಹೇಳಿ ಮನವಿ ಮಾಡ್ತೇನೆ. ಇದೀಗ ಬಂಧುಗಳೇ, ನಮ್ಮ ನಿಮ್ಮೆಲ್ಲರನ್ನ ಅತ್ಯಂತ ಗೌರವಪೂರ್ವಕವಾಗಿ ಕಾಣ್ತಿದ್ದಂತಹ ಒಂದು ಎಂ ಪಿ ಅಂತೇಳಿ ಕರೆಸ್ಕೊಂಡಂತ ಧ್ರುವನಾರಾಯಣ ಅವರ ಸುಪುತ್ರರು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರ ಹೆಸರು ದರ್ಶನ್. ದೇಶದಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿ ತಂದೆಯ ಅಕಾಲಿಕ ಮರಣದ ನಂತರ ರಾಜಕೀಯ ಕ್ಷೇತ್ರ ಅವರಿಗೆ ಒಗ್ಗಲದು. ಆದ್ರೆ ಜನರೇ ಅವರನ್ನ ಗೌರವದಿಂದ ಈ ಒಂದು ಧ್ರುವನಾರಾಯಣವರ ನೆನಪಿನೋತ್ಸವ ಕಾರ್ಯಕ್ರಮವನ್ನ ಉದ್ಘಾಟಿಸಿಕೊಂಡಿದ್ದಾರೆ. ಇದೀಗ ತಮ್ಮೆಲ್ಲರ ಅನುಮತಿಯ ಮೇರೆಗೆ ಮತ್ತು ಪ್ರೀತಿ ಪೂರ್ಣ ಧ್ರುವನಾರಾಯಣ ಸಾಹೇಬರು ದಯಮಾಡಿ ವೇದಿಕೆ ಬರಬೇಕು.
ಎಲ್ಲರಿಗೂ ನಮಸ್ಕಾರ. ಎಲ್ಲಿ ಮಾಡಕ್ಕೆ ಹೋಗೋದಿಲ್ಲ. ಇವತ್ತಿನ ದಿವಸ ನಮ್ಮ ಮೈಸೂರು ಜಿಲ್ಲಾ ಯೂತ್ ವಿಂಗ್ ಅವರ ವತಿಯಿಂದ ಈ ಭಾಗದಲ್ಲಿ ಎರಡು ಬಾರಿ ಸಂಸದರಾಗಿ, ಎರಡು ಬಾರಿ ಶಾಸಕರಾಗಿ, ಕೆ ಪಿ ಸಿ ಸಿಯ ಕಾರ್ಯಾಧ್ಯಕ್ಷರಾಗಿ ಸೇವೆಯನ್ನು ಮಾಡಿದಂತಹ ನಮ್ಮ ತಂದೆಯವರು ಶ್ರೀ ಧ್ರುವೇಂದ್ರವರ ನೆನಪಿನಾರ್ಥವಾಗಿ, ಸ್ಮರಣಾರ್ಥವಾಗಿ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಳ್ಳಲಾಗಿದೆ. ಮೊಟ್ಟ ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತಹ ನಮ್ಮ ಮೈಸೂರು ಜಿಲ್ಲಾ ಗ್ರಾಮಾಂತರ ಹಾಗೆ ಸಿಟಿ ಕಾಂಗ್ರೆಸ್ನ ಅಧ್ಯಕ್ಷಗಳಾದಂತಹ ವಿಜಯ್ ಕುಮಾರ್ ಸರ್ ಅವರು, ಮೂರ್ತಿ ಸರ್ ಅವರು, ಹಾಗೆ ಇಂಟಕ್ನ ಇಂಟಕ್ನ ನಮ್ಮ ಯುವಕರಾದಂತಹ ನಾಗರಾಜ್ ಮತ್ತು ಅವರ ತಂಡದವ್ರಿಗೆ ತುಂಬ ಧನ್ಯವಾದಗಳನ್ನ ನಾನು ತಿಳಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಇವತ್ತಿನ ದಿವಸ ಒಂದು ಕಾರ್ಯಕ್ರಮಕ್ಕೆ ಇಂಟಕ್ನ ರಾಜ್ಯಾಧ್ಯಕ್ಷ ಆಗಿರುವಂತಹ ವೆಂಕಟೇಶ್ ಅವರು ಬಂದಿದ್ದಾರೆ. ತಮ್ಮೆಲ್ಲರೂ ಕೂಡ ನಮಸ್ಕರಿಸಿ, ಮುಖ್ಯವಾಗಿ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ನಮ್ಮ ಜಿಲ್ಲೆ ಹಾಗೆ ಅಕ್ಕಪಕ್ಕದ ಜಿಲ್ಲೆಯಿಂದ ಬಂದಿರುವಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಮ್ಮೆಲ್ಲರೂ ಕೂಡ ಸ್ವಾಗತವನ್ನ ಕೋರ್ತಾ, ಇವತ್ತಿನ ದಿವಸ ನಮ್ಮ ತಂದೆಯವರು ಶ್ರೀ ಧ್ರುವೇಂದ್ರವರು ಈ ಭಾಗದಲ್ಲಿ ಸಂಸದರಾಗಿ, ಶಾಸಕರಾಗಿ ಅವರದೇ ಆದಂತಹ ಸೇವೆಯನ್ನ, ಕೊಡುಗೆಯನ್ನು ಅವರು ನೀಡಿದ್ದಾರೆ. ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಚಾಮರಾಜನಗರ ಹಾಗೆ ಮೈಸೂರು ಗ್ರಾಮಾಂತರ ಜಿಲ್ಲೆ ಅವರು ಸಂಸದರಾಗಿರ್ಬೇಕಾದ್ರೆ ಸರ್ಕಾರದ ವತಿಯಿಂದ ಅನೇಕ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ಗಳು, ಶಿಕ್ಷಣ ಸಂಸ್ಥೆಗಳನ್ನು, ಏಕಲವ್ಯ ಶಾಲೆಗಳಾಗಿರ್ಬೋದು, ಆದರ್ಶ ಶಾಲೆಗಳಾಗಿರ್ಬೋದು, ಕೇಂದ್ರೀಯ ವಿದ್ಯಾಲಯ ಆಗಿರ್ಬೋದು, ಹಾಗೆ ವಿಶೇಷವಾಗಿ ಚಾಮರಾಜನಗರ ತಾಲೂಕಿನಲ್ಲಿ ಕಾನೂನು ಕಾಲೇಜ್ ಆಗಿರ್ಬೋದು, ಅಗ್ರಿಕಲ್ಚರ್ ಕಾಲೇಜ್ ಆಗಿರ್ಬೋದು, ಇವೆಲ್ಲ ಸರ್ಕಾರಿ ಇನ್ಸ್ಟಿಟ್ಯೂಷನ್ಸ್ನ ಅಲ್ಲಿ ತರಲಿಕ್ಕೆ ಅವ್ರದ್ದೇ ಆದಂತಹ ಕೊಡುಗೆಯನ್ನು ಅವರು ನೀಡಿದಂಥದ್ದು. ಶಿಕ್ಷಣಕ್ಕೆ ಅತಿ ಹೆಚ್ಚು ಒತ್ತನ್ನು ಅವರು ನೀಡಿ ಅವರ ಪ್ರಾಮಾಣಿಕ ಸೇವೆಯನ್ನು ಅವರು ಮಾಡಿದಂಥದ್ದು. ಇವತ್ತಿನ ದಿವಸ ಅವರು ನಮ್ಮಲ್ಲಿ ಇಲ್ಲ, ಆದರೂ ಕೂಡ ಅವರ ದೂರದೃಷ್ಟಿ ಏನಿತ್ತು, ಅವರ ಚಿಂತನೆಗಳೇನಿತ್ತು, ಅವೆಲ್ಲವನ್ನು ಕೂಡ ಮೈಗೂಡಿಸ್ಕೊಂಡು ಅವರಂತೆ ನಾವು ಕೂಡ ನಿಮ್ಮ ಮನೆಯಲ್ಲಿ ಇದ್ದು ಅವ್ರು ಯಾವ ರೀತಿ ಸೇವೆಯನ್ನು ಮಾಡ್ತಿದ್ರೋ, ಅವರ ಕರ್ತವ್ಯವನ್ನು ಯಾವ ರೀತಿ ನಿರ್ವಹಿಸ್ತಿದ್ರೋ ಅದರಂತೆ ನಾವು ಕೂಡ ಅವರ ಹಾದಿಯಲ್ಲೇ ಸಾಗಬೇಕು ಅಂತ ನಾವೆಲ್ಲರೂ ಕೂಡ ಸೇರಿ ಅನೇಕ ಸೇವೆ ಕಾರ್ಯಕ್ರಮಗಳನ್ನು ತಂದೆಯವರ ಹೆಸರಿನಲ್ಲೇ ಒಂದು ಎಜುಕೇಷನ್ ಟ್ರಸ್ಟನ್ನು ನಿರ್ಮಾಣವನ್ನು ಮಾಡಿಕೊಂಡು ನಮ್ಮ ತಾಲೂಕಿನ ನಂಜನಗೂಡು ತಾಲೂಕಿನಲ್ಲಿ ಕಳೆದ ವರ್ಷ ನಮ್ಮ ಗರ್ಲ್ಸ್ ಪಿ ಯು ಕಾಲೇಜ್ನಲ್ಲಿ ಉಚಿತವಾಗಿ ಎಲ್ಲ ವಿದ್ಯಾರ್ಥಿನಿಯರಿಗೆ ಸಿ ಇ ಟಿ ಮತ್ತು ನೀಟ್ ಕೋಚಿಂಗನ್ನು ನಾವು ಮಾಡ್ಕೊಂಡು ಬಂದವು. ಅದೇ ರೀತಿ ಪ್ರತಿ ವರ್ಷ ತಂದೆಯವರ ಹುಟ್ಟುಹಬ್ಬದ ಅಂಗವಾಗಿ ನಾವೆಲ್ಲರೂ ಕೂಡ ಸೇರಿ ಟ್ರಸ್ಟ್ ವತಿಯಿಂದ ಉದ್ಯೋಗ ಮೇಳವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ಜುಲೈ ಮೂವತ್ತೊಂದಕ್ಕೂ ಕೂಡ ಉದ್ಯೋಗ ಮೇಳ ನಮ್ಮ ತಾಲೂಕಿನಲ್ಲಿ ನಡೀಲಿದೆ. ಆದ್ದರಿಂದ ನಿರಂತರವಾದಂತಹ ಕಾರ್ಯಕ್ರಮಗಳನ್ನು ನಮ್ಮ ತಾಲೂಕು ಹಾಗೆ ಜಿಲ್ಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಳಿತಾಗೋ ರೀತಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಇವತ್ತು ನಮ್ಮ ತಂದೆಯವರು ಶ್ರೀ ಅಧ್ವನರವರು ನಮ್ಮಲ್ಲಿ ಇಲ್ಲದೇ ಇರ್ಬೋದು, ಆದರೂ ಕೂಡ ಅವರ ಚಿಂತನೆಗಳು, ಅವರ ಆದರ್ಶಗಳು, ಅವರಿದ್ದಂತಹ ದೂರದೃಷ್ಟಿ, ಅವರು ನಮಗೆ ಹಾಕೊಟ್ಟಂತಹ ಮಾರ್ಗ ಈಗಲೂ ಕೂಡ ಜೀವಂತವಾಗೇ ಇದೆ. ಆದರೆ ನಾವೆಲ್ಲರೂ ಕೂಡ ಸೇರಿ ಸಾಗಬೇಕಾಗ್ತದೆ ಅಂತ ನಾನು ಕೂಡ ನನ್ನ ಅಭಿಪ್ರಾಯವನ್ನ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಇನ್ನು ಹೆಚ್ಚು ನಾನೇನು ಮಾತನಾಡಕ್ ಹೋಗುದಿಲ್ಲ. ತಾವೆಲ್ಲರೂ ಕೂಡ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದೀರಾ, ಈಗಷ್ಟೇ ಟೆಂತ್ ಮತ್ತು ಸೆಕೆಂಡ್ ಪಿ ಯು ಸಿ ಮಕ್ಕಳಿದ್ದೀರಾ. ಈಗಾಗಲೇ ಶ್ರೀನಿವಾಸ್ ಸರ್ ತುಂಬ ಚೆನ್ನಾಗಿ ಮಾತನಾಡಿದ್ದಾರೆ ನಮ್ಮನ್ನೆಲ್ಲ ಉದ್ದೇಶಿಸಿ. ಅವರು ಕೂಡ ಸಾಕಷ್ಟು ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇರೋಂಥದ್ದು, ಅವರು ಕೂಡ ಅಧಿಕಾರಿಯಾಗಿದ್ದವರು, ಅವರದಾದಂಥ ಶಿಕ್ಷಣ ಸಂಸ್ಥೆ ಇದೆ. ಅದರಿಂದ ಅವರ ಮಾರ್ಗದರ್ಶನ ಇವತ್ತು ತುಂಬಾ ಮುಖ್ಯವಾಗಿ ತಮಗೆ ನೀಡಿದ್ದಾರೆ. ಅದರಂತೆ ತಾವೆಲ್ಲರೂ ಕೂಡ ಅವರು ಹೇಳಿದಂಥ ದಾರಿಯಲ್ಲಿ ತಾವೆಲ್ಲರೂ ಕೂಡ ಸಾಗಬೇಕಾಗ್ತದೆ. ಯಾಕಂದ್ರೆ ಟೆಂತ್ ಮತ್ತೆ ಪಿ ಯು ಸಿ ಎರಡು ಕೂಡ ನಿಮ್ಮ ಜೀವನದಲ್ಲೇ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಇದ್ದಂತೆ. ಅದನ್ನ ಆಗಾಗ ನಮಗೂ ಕೂಡ ನಮ್ಮ ಟೀಚರ್ಸ್ ನಾವು ಪಿ ಯು ಸಿ ಬೇಕಾದ್ರೆ ಆದ್ರಿಂದ ತಾವೆಲ್ಲರೂ ಕೂಡ ಇದನ್ನ ತುಂಬಾ ಸೀರಿಯಸ್ ಆಗಿ ಪರಿಗಣಿಸಿ ತಾವೆಲ್ಲರೂ ಕೂಡ ತಮ್ಮ ಹೆಜ್ಜೆಯನ್ನ ಹಾಕ್ಬೇಕಾಗ್ತದೆ. ನಾನು ಕೂಡ ತಮಗೆ ಒಂದು ಕಿವಿಮಾತನ್ನ ಹೇಳ್ತಾ, ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮವನ್ನ ತುಂಬಾ ಚೆನ್ನಾಗಿ, ತುಂಬಾ ಯಶಸ್ವಿಯಾಗಿ, ತುಂಬಾ ಅಚ್ಚುಕಟ್ಟಾಗಿ, ತುಂಬಾ ವ್ಯವಸ್ಥಿತವಾಗಿ ಟೀಮ್ಗಳು ನಮ್ಮ ಸಿಟಿ ಮತ್ತೆ ಗ್ರಾಮಾಂತರ, ಬಹು ಮುಖ್ಯವಾಗಿ ನಮ್ಮ ಇಂಟಕ್ನ ಯುವಕ ಮಿತ್ರರು ಎಲ್ಲರೂ ಕೂಡ ಸೇರಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ತಮ್ಮೆಲ್ಲರೂ ಕೂಡ ತುಂಬಾ ಧನ್ಯವಾದ ತಿಳಿಸಿ.
Shri Nanjundamurthy bin late Nanjaiah, Nanjundamurthy bin late ನಂಜಯ್ಯರವರು ಮೈಸೂರು ಬಂದಿಲ್ವಾ? ನೇಮಕಾತಿ ಆದೇಶ ಪತ್ರಗಳನ್ನ ವಿತರಣೆ ಮಾಡಿದಂತ ಎಲ್ಲ ಗೌರವಾನ್ವಿತರಿಗೆ ತುಂಬ ಹೃದಯದ ಧನ್ಯವಾದಗಳು.
ಆಗಿದ್ರಿ ಹಾಗೆ ಇರಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಅತ್ಯಂತ ಉತ್ಸಾಹಿಕರಾಗಿ ನಿಮ್ಮೆಲ್ಲರ ಬಗ್ಗೆ ಆಸಕ್ತಿಯನ್ನು ಇಟ್ಕೊಂಡು ಸಾರ್ವತ್ರಿಕವಾದಂತ ಕೆಲಸದಲ್ಲಿ ತಮ್ಮ ನಿರಂತರ ಸೇವೆಯನ್ನು ಮಾಡ್ಕೋತಾ ಇರೋ ಮಕ್ಕಳು ಅಂತ ಈಗಾಗಲೇ ನಮಗೆ ಗೊತ್ತಿದೆ. ಈ ಇವತ್ತೆಲ್ಲ ಇಲ್ಲಿ ಕರೆದಿರ್ತಕ್ಕಂಥ ಉದ್ದೇಶ ಎಲ್ಲರಿಗೂ ಗೊತ್ತಾಗಿದೆ. ಏನೇ ಆಗ್ಲಿ ಮಕ್ಕಳೇ, ಸಾಹೇಬ್ರು ಎಂ ಎಲ್ ಎ ಸಾಹೇಬ್ರು ಒಂದು ಮಾತು ಹೇಳಿದ್ರು, ಒಳ್ಳೆ ಮಕ್ಕಳಿಗೆ ಒಂದು ಜವಾಬ್ದಾರಿಯನ್ನ ನೀವು ಹೊತ್ಕೊಂಡು ನಿಮ್ಮ ಕೆಲಸ ಕಾರ್ಯಗಳನ್ನ ಚೆನ್ನಾಗಿ ಮಾಡಿ ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ದೇಶದ ಸತ್ಪ್ರಜೆಗಳಾಗಿ ಒಳ್ಳೆ ರೀತಿಯಲ್ಲಿ ದೇಶವನ್ನ ಸುಭಿಕ್ಷತೆಯಿಂದ ನಡೆಸಿ ಅಂತ ಹೇಳ್ತಾ ಯಾವ.
ಜಿ ಸಿ ಚಂದ್ರಶೇಖರ್ ಅವರು ದಯಮಾಡಿ ವೇದಿಕೆಗೆ ಬರಬೇಕು, ಅವ್ರು ಮಾತನಾಡಬೇಕು ಅಂತೇಳಿ ತಮ್ಮೆಲ್ಲರ ಪರವಾಗಿ ನಾನು ಮನವಿಯನ್ನು ಮಾಡ್ತೇನೆ. ಅಮೃತ ಆರ್ ನೈಂಟಿ ಇವ್ರದ್ದಾದ ನಂತರ ಮತ್ತೆ ಮುಗಿದ ತಕ್ಷಣ ಬರಂಗಿಲ್ಲ. ದಯವಿಟ್ಟು ಎಲ್ಲ ಪ್ರತಿಭಾನ್ವಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಜೋರು ಚಪ್ಪಾಳೆಯನ್ನು ಕೊಡಿ. ಇವರಾದ ನಂತರ ಈಗ ಪೀಪಲ್ಸ್ ಪಾರ್ಕ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಿಶ್ಶಬ್ದ ಇರಬೇಕು ದಯವಿಟ್ಟು. ಪ್ರತಿಭಾ ಪುರಸ್ಕಾರ ಆದ ನಂತರ ರಾಷ್ಟ್ರಗೀತೆ ಇರ್ತದೆ, ದಯಮಾಡಿ ಅದಕ್ಕೆ ನೀವೆಲ್ಲ ಗೌರವ ಕೊಡಬೇಕು. Tejaswini seventy eight percent, Noor Fatima ninety four percent. ಎಲ್ಲ ಬೇಗ ಬರಬೇಕು. ಇದಾದ ನಂತರ Maharaja P U C college ಅವ್ರಿಗೆ ಹೇಳ್ತಾನೆ, ಅವರು ರೆಡಿ ಇರಬೇಕು.
ಶಾ ಶಾಲ್ ನೋಡಿ ಆಯ್ತಾ?
ಸರ್, ಇಂದು ಇವತ್ತು ದಿಗಂತ ಧ್ರುವನಾರಾಯಣ ಸಾಹೇಬ್ರಂಥ ನೆನಪಿನೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಹಾಗೂ ಉಚಿತ ಪುಸ್ತಕ ಕಿಟ್ನ ನಾವು ಇವತ್ತು ಒಂದು ನೂರಾರು ಮಕ್ಕಳುಗಳಿಗೆ ನಾವು ಉಚಿತವಾಗಿ ಸರ್ ಬುಕ್ನು ಮತ್ತು ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದೀವಿ ಸರ್. ಇವತ್ತು ನಾವು ಮೂರು ವರ್ಷದಿಂದ ಪ್ರತಿ ವರ್ಷವೂ ಸರ್ ನಾವು ಧ್ರುವನಾರಾಯಣ ಸಾಹೇಬ್ರ ನೆನಪಿನೋತ್ಸವ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ. ಯಾತಕ್ಕೆ ಅಂತಂದರೆ ಸರ್, ನಿಮಗೆ ಗೊತ್ತು, ಧ್ರುವನಾರಾಯಣ ಒಂದು ಅವರು ಜನಸೇವಕ, ಯಾವತ್ತಿದ್ರು ನಮ್ಮನ್ನು ಸಿಗ್ತಿದ್ರು, ಪ್ರತಿಯೊಂದು ಹಂತದಲ್ಲೂ ಸಹ ನಮ್ಮನ್ನು ಬೆಂಬಲ ಕೊಟ್ಟಿದ್ದಾರೆ. ಅಂತ ನಾವು ಅಂಥ ನಾಯಕನ ಜೊತೆ ನಾವು ಕೆಲಸ ಮಾಡಿದಂಥ ಪುಣ್ಯ ನಮಗೆ ಸರ್ ಇದೆ. ಅದಕ್ಕೆ ಸರ್ ಅವರು ಅವರ ನೆನಪಿನಲ್ಲಿ ಪ್ರತಿ ವರ್ಷ ಸರ್ ನಾವು ಅಂದರೆ ಮಕ್ಕಳುಗಳಿಗೆ ಉಚಿತ ಬುಕ್ ಇಟ್ಕೊಡ್ಬೇಕಂತ ನಾವು ಸರ್ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಸಾವಿರಾರು ಜನ ಮಕ್ಕಳುಗಳಿಗೆ ಅವರ ನೆನಪಿನೋತ್ಸವದಲ್ಲಿ ಕಿಟ್ ಕೊಡ್ಬೇಕನ್ನೋದು ನಮ್ಮ ಆಶಯ ಸರ್ ನಮ್ದೆಲ್ಲರೂ. ಹಾಗೆ ಸರ್ ನಮ್ಮ ಟೀಮ್ ಇವತ್ತು ಇಂಟ್ಯಾಕ್ ಏನು ಯೂತ್ ಇದೆ, ನಮ್ಮ ಕಾ ಸ್ಟೇಟ್ ಸೆಕ್ರೆಟರಿ ಆದಂಥ ಪುಟ್ಟರಾಜ್ ಇರ್ಬೋದು, ನಮ್ಮ ಸಿಟಿ ಪ್ರೆಸಿಡೆಂಟ್ ಮದನ್ ಇರ್ಬೋದು, ನಮ್ಮ ಪವನ್ ಸರ್ ಇರೋ ಅವರು ಕಾರ್ಯಗುರುವ ಮತ್ತು ಸರ್ ಅನ್ನೋದು ಕಾರಗೃಹ ಮಂಡಳಿಯ ಸದಸ್ಯರು ಅವರು ಅವರು ಸಹ ನಮ್ಗೆಲ್ಲರಿಗೂ, ಹಾಗೆ ನಮ್ಮ ನಾರಾಯಣ ಇದ್ದಾರೆ ಸರ್ ಇದ್ದಾರೆ, ಅವರು ಸಹ ನಮ್ಗೆಲ್ಲರೂ ಸಹ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಕಾರಾಗೃಹ ಮಂಡಳಿ.
ಮುಂದಿನ ಹಂತದಲ್ಲಿ ಸರ್ ಇದೇ ಥರ ನಾವು ಕಾರ್ಯಕ್ರಮ ಮಾಡಬೇಕು ಅನ್ನೋ ಒಂದು ಯಶಸ್ವಿಗೆ ಮಕ್ಕಳುಗಳಿಗೋಸ್ಕರ ನಾವು ಒಂದೇ ಪ್ರತಿಭಾ ಪುರಸ್ಕಾರ ಅಂದರೆ ಹಳ್ಳಿ ಜನ ಸರ್ ಈಗ ಈಗ ಗೌರವ ಈಗ ಎಲ್ಲ ಶಾಲೆ ಮಕ್ಕಳುಗಳಿಗೂ ಪ್ರ ಈಗ ಪ್ರೈವೇಟಲ್ಲಿ ಬಂದವ್ರನ್ನ ಕರೆದು ಎಲ್ಲ ಸನ್ಮಾನ ಮಾಡ್ತಾರೆ. ಅದೇ ಹಳ್ಳಿ ಜನ ಸರ್ಕಾರಿ ಜನಗಳು ಮಕ್ಕಳುಗಳಿಗೆ ಪಾಪ ಯಾರೂ ಸಹ ಪ್ರೋತ್ಸಾಹ ಮಾಡಲ್ಲ. ನಾವು ಸರ್ ಪ್ರತಿಯೊಂದು ಹಳ್ಳಳ್ಳಿ ಜ ಜನಗಳಿಗೂ ಸಹ ನಾವು ಪ್ರೋತ್ಸಾಹ ಮಾಡಬೇಕು ಅಂತ ಅಂತ ಪ್ರ ಪ್ರತಿಭೆಗಳನ್ನ ಕರೆದು ನಾವು ಪ್ರತಿಭೆ ಪುರಸ್ಕಾರ ಕೊಟ್ಟು ಅಂದರೆ ಒಂದು ಸ್ಟೇಜ್ ಅವ್ರಿಗೂ ಒಂದು ಸ್ಟೇಜ್ ಬೇಕು ಸರ್. ಯಾಕಂದರೆ ಅಂಥ ಬಡ ಮಕ್ಕಳುಗಳಿಗೆ ನಾವು ಒಂದು ಸ್ಟೇಜ್ ಕೊಟ್ಟಾಗ ಏನಾಗುತ್ತೆ, ಮುಂದೆ ಅವ್ರಿಗವ್ರ ಜೀವನದಲ್ಲಿ ಇಲ್ಲಪ್ಪ ನಮಗೂ ಏನೋ ಒಂದು ನಮ್ಮನ್ನು ಗುರುತಿಸ್ತಾರೆ ಅಂದಾಗ ಏನಾಗುತ್ತೆ, ಆಸಕ್ತಿಯಾಗಿ ಇನ್ನೂ ಮುಂದೆ ಹೋಗ್ಬೇಕನ್ನೋ ಹುಮ್ಮಸ್ಸು ಆ ಮಕ್ಕಳಲ್ಲಿ ಬರುತ್ತೆ ಸರ್. ಆ ಕಾರಣದಿಂದ ನಾವು ಇನ್ನೂ ಸಹ ಹೆಚ್ಚೆಚ್ಚಾಗಿ ಇನ್ನೂ ಸಾವಿರಾರು ಜನಕ್ಕೆ ಮುಂದಿನ ನಾವು ಕಿಟ್ನ ಕೊಡಬೇಕು ಅಂತ ಅನ್ನೋದು ನನ್ನ ಮುಂದಿನ ವರ್ಷದಲ್ಲಿ ಆಶಯ ಸರ್ ನಮ್ಮದೆಲ್ಲ. ಸರ್ ಇವತ್ತು ನಮ್ಮ ಮಿನಿಮಮ್ ಒಂದು ಎಂಟುನೂರಿಂದ ಸಾವಿರ ಕಿಟ್ ಕೊಟ್ಟಿದ್ದೀವಿ ಮೇಡಮ್ ಇವತ್ತು.
ಸರ್, ಏನಿವತ್ತು ದಿವಂಗತ ನಮ್ಮ ಧ್ರುವನಾರಾಯಣ ಸಾಹೇಬ್ರು ಏನಿದ್ದಾರೆ ಅವ್ರನ್ನ ನೆನಪಿನೋತ್ಸವ, ಸ ಅವರ ಮೂರನೇ ವರ್ಷದ ನೆನಪಿನೋತ್ಸವನ ನಮ್ಮ ನಾಗರಾಜ್ ಅವರು ಇಂಟೆಕ್ನ ವೈಸ್ ಪ್ರೆಸಿಡೆಂಟ್ ಅವರು ಮತ್ತು ನಮ್ಮ ಯಾದವರಾಗಿರ್ಬೋದು, ಎಲ್ಲ ನಮ್ಮ ಮೈಸೂರು ಜಿಲ್ಲಾ ಸಿಟಿ ಯೂತ್ ಕಾಂಗ್ರೆಸ್ನ ಈ ಸಿಟಿ ಯೂತ್ ಇಂಟೆಕ್ನ ಪ ಎಲ್ಲ ಪದಾಧಿಕಾರಿಗಳು ಸೇರ್ಕೊಂಡು ಇವತ್ತು ಒಂದು ಅದ್ಭುತವಾದ ಕಾರ್ಯಕ್ರಮನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಇವತ್ತು ಇವತ್ತಿನ ಅಂಗವಾಗಿ ಮಕ್ಕಳಿಗೆಲ್ಲ ಪ್ರತಿಭಾ ಪುರಸ್ಕಾರನ ಆಗಿರ್ಬೋದು ಮತ್ತು ಎಲ್ಲ ಮಕ್ಳಿಗೆ ಶಾಲಾ ಮಕ್ಳುಗಳಿಗೆ ಯಾವುದೇ ನೋಟ್ ಪುಸ್ತಕಗಳು ಅದೆಲ್ಲ ಒಂದು ಕಿಟ್ನ ತಯಾರು ಮಾಡಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಎಲ್ರಿಗೂ ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮ ಕೇವಲ ಮೂರು ವರ್ಷ ಅಲ್ಲ, ಇನ್ನು ನೂರಾರು ವರ್ಷಗಳು ಮುಂದುವರಿಲಿ, ಎಲ್ಲ ಮಕ್ಳಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಶುಭ ಹಾರೈಸಲಿ. ಇವತ್ತು ಮಕ್ಳುಗಳು ಕೂಡ ಸಾಕಷ್ಟು ಗಂಟೆಗಳ ಕಾಲ, ಕೆಲ ಗಂಟೆಗಳ ಕಾಲ ಇದು ಎಲ್ಲ ಸಮಾಧಾನವಾಗಿ ಕೂತು ಕಾರ್ಯಕ್ರಮ ಇದು ಇವತ್ತು ಯಶಸ್ವಿಯಾಗಿದೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥದ್ದು ಈ ಮೂಲಕ ಜೊತೆಗೆ ಮತ್ತೊಮ್ಮೆ ಈಗ ವಿಶೇಷವಾಗಿ ನಮ್ಮ ನಾಗರಾಜ್ ಅವ್ರಿಗೆ ಇನ್ನೂ ಭಗವಂತ ಶಕ್ತಿಯನ್ನು ಕೊಡಲಿ, ಇನ್ನೂ ಈ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡೀಲಿ ಅಂತಕ್ಕಂಥದ್ದು ಇವತ್ತೆಲ್ಲ ಸಹಕರಿಸ್ತೀವಿ. ಎಲ್ಲ ಪದಾಧಿಕಾರಿಗಳಿಗೂ ಎಲ್ಲ ಬಂಧುಗಳಿಗೂ ವಿಶೇಷವಾಗಿ ತಮ್ಮ ಎಲ್ಲ ಮಾಧ್ಯಮ ಮಿತ್ರರು ನಿನ್ನೆ ಏನು ಪ್ರೆಸ್ ಮೀಟ್ ಮಾಡಿದ್ದೆ ಪತ್ರಿಕಾಗೋಷ್ಠಿ, ಅದೇ ರೀತಿಯಲ್ಲಿ ನೀವು ಇವತ್ತು ಬಂದು ನಾವೆಲ್ಲ ಸಕಾಲಕ್ಕೆ ಬಂದು ನಮಗೆ ಸಹಕರಿಸ್ತಾ ಇದ್ದರೆ ತಮ್ಮೆಲ್ಲರಿಗೂ ಕೈ ಮುಗಿದು ನಾನು ಪ್ರಾರ್ಥನೆ ಎಲ್ಲರಿಗೂ.
ಇಂದ ರಾಜ್ಯ ಸ ರಾಷ್ಟ್ರದ ಅತ್ಯುತ್ತಮ ಸಂಸದ ಪಟು ಆಗುವವರೆಗೂ ಧ್ರುವನಾರಾಯಣ್ ಸರ್ ಅವರು ವಿದ್ಯಾರ್ಥಿ ನಾಯಕನಾಗಿಯೇ ಬೆಳೆದರು. ಅವರು ಬದುಕಿದಾಗಲೂ ಈ ಪ್ರೋಗ್ರಾಮ್ನ ಶುರು ಮಾಡಿದ್ದು ನಾವು. ಅಂದರೆ ಸರ್ಕಾರಿ ಶಾಲಾ ಮಕ್ಕಳುಗಳಿಗೆ ಉಚಿತ ನೋಟ್ಬುಕ್ ಕೊಡಬೇಕು ಅಂತ ಸ್ಟಾರ್ಟಿಂಗು ನೂರು ಇನ್ನೂರಿಂದ ಶುರು ಮಾಡಿದ್ದು, ಇವತ್ತು ಒಂದು ಸಾವಿರ ರೂಪಾಯಿ ತನಕ ಸಾವಿರ ತನಕ ತಲುಪಿದೆ, ಸಾವಿರ ಮಕ್ಕಳ ತನಕ ತಲುಪಿದೆ. ಅದು ದೇವ್ರು ಕೊಟ್ಟಿರೋ ಆಶೀರ್ವಾದ. ಧ್ರುವನಾರಾಯಣ ಸಾಹೇಬ್ ತೀರೋದ ನಂತರ ಅವರ ನೆನಪಿನ ನೆನಪಿಗೋಸ್ಕರ ಪ್ರತಿಭಾ ಪುರಸ್ಕಾರ ಮತ್ತು ಸರ್ಕಾರಿ, ವಿಶೇಷವಾಗಿ ಸರ್ಕಾರಿ ಮಕ್ಕಳುಗಳಿಗೆ ಮಾತ್ರ ಉಚಿತ ಪುಸ್ತಕಗಳನ್ನು ಕೊಡ್ತಾ ಇರೋದು ಅಷ್ಟೇ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮದನ್ ಕುಮಾರ್ ಅಂತ, I N T U C Mysuru ನಗರ ಜಿಲ್ಲಾಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ. ಈಗ ಧ್ರುವನಾರಾಯಣ್ ಸಾಹೇಬ್ರ ನೆನಪಿನೋತ್ಸವ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಬಂದಿದ್ದಕ್ಕೆ ತುಂಬ ಹೃದಯಪೂರ್ವಕ ವಂದನೆಗಳನ್ನ ಸಲ್ಲಿಸ್ತಾ, ಹಾಗೂ ಸರ್ಕಾರಿ ಮಕ್ಕಳಿಗೆ ವಿಶೇಷವಾಗಿ ಉಚಿತ ಪುಸ್ತಕ ಹಾಗೂ ಪ್ರತಿಭಾ ಪುರಸ್ಕಾರವನ್ನು ನಮ್ಮ ನಾಗರಾಜಣ್ಣವರ ನೇತೃತ್ವದಲ್ಲಿ ನಡೆಸಿದ್ದೀವಿ. ಈ ಕಾರ್ಯಕ್ರಮ ತುಂಬ ಯಶಸ್ವಿಗೊಳ್ಳೋಕ್ಕೆ ನಮ್ಮ ವಿದ್ಯಾರ್ಥಿಗಳು ಹಾಗೂ ಬಾನ್ ಮಾಧ್ಯಮ ಮಿತ್ರರಿಗೂ ಕೂಡ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ, ಮುಂದಿನ ದಿನಗಳಲ್ಲಿ U I N T U C youth wing ಕಡೆಯಿಂದ ಕಾರ್ಮಿಕರ ಪರವಾಗಿ ಇನ್ನೂ ಮುಚ್ಚಿ ಮುನ್ ಇನ್ನೂ ಹೆಚ್ಚೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೇ ರೀತಿ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಈ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇರುವಂಥ ನಾಗರಾಜಣ್ಣ ಅವ್ರಿಗೆ ಆ ದೇವರು ಹೆಚ್ಚು ಆಯಸ್ಸು, ಆರೋಗ್ಯ, ಅಧಿಕಾರವನ್ನು ಮುಂದಿನ ದಿನಗಳಲ್ಲಿ ಕೊಡಲಿ ಅಂತ ಕೇಳ್ಕೊತಾ ನಾನು ಎರಡು ಮಾತು ಮುಗಿಸ್ತೇನೆ.
ಭಾರಿ ಹಳೆ ಕಾಂಗ್ರೆಸ್ಸಿಗರು ಚಾಮರಾಜ ವಿಧಾನಸಭಾ ಕ್ಷೇತ್ರದವರು. ಅವ್ರ ಮಗ ಶಿವಕುಮಾರ್ ಅಂತ. ನಾನು ಯಾಕೆ ಮೈಕ್ ತಗೊಂಡು ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಅವ್ರ ತಂದೆಗೋಸ್ಕರ ಅವ್ರ ಮಗನ್ ಪದವಿ ಕೊಟ್ಟಿರೋದು, ಮಗನಿಗೋಸ್ಕರ ಕೊಟ್ಟಿಲ್ಲ. ಪಾಪ ಒಂದು ಒಂದ್ ನಲ್ವತ್ತು ವರ್ಷದಿಂದ ಕಾಂಗ್ರೆಸ್ಗೆ ಕೆಲಸ ಮಾಡ್ತಿದ್ರು. ನನ್ನ ಹತ್ರ ಬಂದು ಒಂದು ನಾಲ್ಕೈದು ಸರಿ ಕೇಳ್ಕೊಂಡ್ರು. ಮಾನ್ಯ ಶಾಸಕರಾದಂಥ ಯತೀಂದ್ರ ಸಿದ್ದರಾಮಯ್ಯನವರು ಶಿವಕುಮಾರ್ಗೆ ಸ್ಥಾನಮಾನ ಕೊಡಿ ಅಂತ ಲೆಟರ್ ಕೊಟ್ಟಿದ್ದಾರೆ. ಎರಡನೇದು ಏನಂತಂದ್ರೆ, ಅವ್ರ ತಂದೆ ಪಾಪ ಮಗನ ಬೆಳೆಸ್ಬೇಕು ಅನ್ನೋ ಭಾರಿ ದೊಡ್ಡ ಕನಸು ಇಟ್ಕೊಂಡಿದ್ದಾರೆ. ಆ ಕಾರಣಕ್ಕೋಸ್ಕರ ಇವತ್ತು ಶಿವಕುಮಾರ್ ಅವ್ರಿಗೆ ಜಿಲ್ಲಾ ಕಾಂಗ್ರೆಸ್ನ ಆ, ಕಾರ್ಯದರ್ಶಿಯಾಗಿ ನೇಮಕ ಮಾಡಿದೀವಿ. ಮತ್ತೆ ಒ ಬಿ ಸಿ ಘಟಕದಲ್ಲಿ ಕೆಲಸ ಮಾಡ್ತಾ ಇದ್ದಂತ ನಮ್ಮ ಪುಟ್ಟಸ್ವಾಮಿ, ಮರಡಿಗುಂಡಿ ಪುಟ್ಟಸ್ವಾಮಿ ಅವ್ರಿಗೆ ಕೂಡ ಹಿರಿಯ ಕಾರ್ಯದರ್ಶಿಯಾಗಿ ನಾವು ಅವ್ರಿಗೆ ಅವಕಾಶ ಕೊಟ್ಟಿದ್ದೀವಿ. ಮತ್ತೆ ನಮ್ಮ ಶ್ವೇತಾ ಅವ್ರಿಗೆ ಮೀಡಿಯಾ ಜವಾಬ್ದಾರಿಯನ್ನ ಕೊಟ್ಟಿದ್ದೀವಿ. ಅದರಿಂದ ಶ್ವೇತಾ ಅವರು ಕೂಡ ಬಹಳಷ್ಟು ವರ್ಷಗಳ ಕಾಲ ಮೀಡಿಯಾದಲ್ಲಿ ಕೆಲಸ ಮಾಡಿದ್ದಾರೆ. ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ ಕಾರಣಕ್ಕೋಸ್ಕರ ಅವ್ರ ಜೊತೆ ಇನ್ನೂ ಒಂದು ಐದಾರು ಜನ ಹೆಣ್ಮಕ್ಳು, ವಿದ್ಯಾವಂತ ಹೆಣ್ಮಕ್ಳು ಬೇಕಾಗಿದೆ ಮೀಡಿಯಾದಲ್ಲಿ ಕೆಲಸ ಮಾಡೋದಕ್ಕೆ. ಆ ಕಾರಣಕ್ಕೋಸ್ಕರ ಅವ್ರ ಜವಾಬ್ದಾರಿ ಕೊಟ್ಟಿದ್ದೀವಿ.
ಮತ್ತೆ ವಿಶೇಷವಾಗಿ ಶಿವಕುಮಾರ್ ಅವರು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಕಾಂಗ್ರೆಸ್ ಕಚೇರಿಯನ್ನ, ಅಂದ್ರೆ ಅವರ ವೈಯಕ್ತಿಕ ಕಾಂಗ್ರೆಸ್ ಕಚೇರಿ ಅಲ್ಲ, ಜನಸಂಪರ್ಕ ಕಚೇರಿ ಮಾಡಬೇಕು ಅಂತ ಡಿಸೈಡ್ ಆಗಿದೆ. ಅವರು ಆಲ್ರೆಡಿ ರೆಡಿ ಮಾಡಿದ್ದಾರೆ. ಅದರ ಉದ್ಘಾಟನೆಯನ್ನ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದೊಂದು ಕಾರ್ಯಕ್ರಮ ಕೂಡ ನಿಮ್ಗೆ ಮಾಡಿ ಅಂತ ಹೇಳ್ತಾ, ಆ, ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ಆ, ಕಾ- ಬಂದಿಖಾನೆ ಮತ್ತು ಕಾರಾಗೃಹ ಅದರ ನಿರ್ದೇಶಕರು ಪವನ್ ಸಿದ್ದರಾಮ ಅವರು, ನಾನು ಭಾರಿ ಮೆಚ್ಕೊಂಡಂತ ಒಬ್ಬ ಯುವಕ.
Nandini, Bharat News T V, Mysuru.